I am Dr. M. Kiran Kumar, Secretary of Akshata Vidya International School.
Welcome to Akshata Vidya International School, the international level of education with affordable price where every child's journey is filled with discovery, endless possibilities and growth. In our classroom, curiosity becomes knowledge. Akshata Vidya International is not just a place to learn, it's a space to explore, create and imagine. Step into the future with our state-of-the-art science and innovative labs. Here, young minds turn theories into experiments and questions into solutions. Our library is more than just books. It's a gateway to a world of ideas. In a rapidly changing environment, we stay ahead. Our classrooms are equipped with cutting-edge technology and prepare students for the challenges of tomorrow.
ಆಗ್ನೇಯ ಶಿಕ್ಷಣ ಕ್ಷೇತ್ರದ ಮತದಾರರ ಶಿಕ್ಷಕರಿಗೆ ಕೆಜಿಎಫ್ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಕಿರಣ್ ಕುಮಾರ್ ಅವರಿಂದ ಒಂದು ಮನವಿ. ಜೂನ್ 3, 2024ರಂದು ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲಾ ಕಾಲೇಜುಗಳಲ್ಲಿರುವ ಶಿಕ್ಷಕರು ತಮ್ಮ ಅಮೂಲ್ಯವಾದ ಮತಗಳನ್ನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ವಿನೋದ್ ಶಿವರಾಜ್ರವರ ಪರವಾಗಿ ನೀಡಬೇಕು ಎಂದು ಮನವಿ. ಅವರ ಕ್ರಮ ಸಂಖ್ಯೆ 13. ಆಗ್ನೇಯ ಶಿಕ್ಷಕರ ಶಿಕ್ಷಣ ಕ್ಷೇತ್ರದಲ್ಲಿನ ಬದಲಾವಣೆಗಾಗಿ ಎಲ್ಲ ಶಿಕ್ಷಕರು ಒಂದಾಗಿ ನಿಲ್ಲಬೇಕಾಗಿದೆ. ಈ ಚುನಾವಣೆ ನಮ್ಮ ಪ್ರದೇಶದ ಶಿಕ್ಷಣದ ಭವಿಷ್ಯವನ್ನು ನಿರ್ಧರಿಸಲಿದೆ. ಆದ್ದರಿಂದ ಎಲ್ಲರೂ ಪಕ್ಷೇತರ ಅಭ್ಯರ್ಥಿ ವಿನೋದ್ ಶಿವರಾಜ್ ರವರಿಗೆ ಮತ ನೀಡಬೇಕೆಂದು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಎಲ್ಲರಿಗೂ ನಮಸ್ತೆ. ಇಲ್ಲಿ ಬಂದಿರೋರು ಎಲ್ಲ ಟೀಚರ್ಸ್ ವೋಟರ್ಗೆ ನಮಸ್ತೆ. ನಾವು ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನ್ ಮ್ಯಾನೇಜ್ಮೆಂಟು, ನಾನು ಅಧ್ಯಕ್ಷನ್ ಕಿರಣ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತು ದಿನ ಇಲ್ಲಿ ಮಾತಾಡೋದು ಏನಂದರೆ, MLC election ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ ನಾವೆಲ್ಲ. ನಾವು ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನ್ ಏನು ನಮ್ಮ ಸ್ಟೇಟ್ ಅಸೋಸಿಯೇಷನು, ಡಿಸ್ಟಿಕ್ ಅಸೋಸಿಯೇಷನು, ನಮ್ಮ ತಾಲೂಕು ಅಸೋಸಿಯೇಷನು, ಅವ್ರ ಪರವಾಗಿ ನಾವು ವಿನೋದ್ ಶಿವರಾಜ್ ಅಂತ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು, ಸೀರಿಯಲ್ ನಂಬರ್ 13, ಅವ್ರಿಗೆ ನಾವೆಲ್ಲ ಬೆಂಬಲ ಕೊಡ್ತಾಯಿದ್ದೀವಿ. ನನ್ನ ವಿನಂತಿ ಏನಂದರೆ, ಎಲ್ಲರಿಗೆ 693 ಓಟು ನಮ್ಮ KGF ತಾಲೂಕಲ್ಲಿದೆ. ಎಲ್ಲರಿಗೆ ಒಂದು ರಿಕ್ವೆಸ್ಟ್ ಏನಂದರೆ, ಒಂದು ವಿನಂತಿ ಏನಂದರೆ, ಈ ಸಲ ನೀವೆಲ್ಲ ಒಂದು ಸ್ಯಾಂಚು ವಿನೋದ್ ಶಿವರಾಜ್ಗೆ ಒಂದು ಸ್ಯಾಂಚ್ ಕೊಡಿ, ಆತನಿಗೆ ಮತವನ್ನು ನೀಡಿ ಗೆಲ್ಲಿಸೋಣ, ನಾವೆಲ್ಲ ಸೇರಿಕೊಂಡು ಗೆಲ್ಲಿಸೋಣ ಆತನ.
ಆತನು ವಿನೋದ್ ಶಿವರಾಜ್ ಬಂದು ಒಂದು ಟ್ರಸ್ಟ್ ಇದೆ ಆತಂದು, ವಿನೋದ್ ಶಿವರಾಜ್ ಟ್ರಸ್ಟ್ ಅಂತ ಆತಂದು ಇದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ನಿಮಗೆ ಸಿಗ್ಬೋದು. ಪ್ರತಿ ವರ್ಷ ಆತನ ಟ್ರಸ್ಟಿಂದ 3,000 ಹೆಣ್ಮಕ್ಳಿಗೆ free education KG to PG ಅವ್ರು ಕೊಡ್ತಾ ಇದ್ದಾರೆ. ಆತನ ಟ್ರಸ್ಟಿಂದ ಎಜುಕೇಷನ್ಗೆ ಫಂಡು ರೀಚ್ ಆಗ್ತಾ ಇದೆ. ಅದರಿಂದ ಒಳ್ಳೆ ವ್ಯಕ್ತಿ, ವೆರಿ ಗುಡ್ ಹಂಬಲ್ ಪರ್ಸನು. ಎಲ್ಲ ವೋಟರ್ಸ್ ಬಂದಿರೋದು ಇವರು, ಎಲ್ಲ ಟೀಚರ್ಸು ಸುಮಾರು ಸ್ಕೂಲವ್ರು ಬರಬೇಕು. ಇಲ್ಲಿ ಸುಮಾರು ಒಂದು 15 ಶಾಲೆ ಟೀಚರ್ಸ್ ಇದ್ದಾರೆ, ಎಲ್ಲ ವೋಟರ್ಸ್ ಇದ್ದಾರೆ. ಇನ್ನೂ ಬೇರೆ ಬೇರೆ ಕಡೆಯಿಂದ ಬರಬೇಕಾಗಿತ್ತು, ಟ್ರಾನ್ಸ್ಪೋರ್ಟಿಂದ ಕಷ್ಟ ಆಗ್ತಾಯಿತ್ತು, ಬರೋಕ್ಕಾಗಲಿಲ್ಲ ಅವರಿಂದ. ಬಟ್ ನಮ್ಮೂರಲ್ಲಿ ತುಂಬ ಒಗ್ಗಟ್ಟಿದೆ, ನಾವೆಲ್ಲ ವಿನೋದ್ ಶಿವರಾಜ್ಗೆ ವೋಟ್ ಮಾಡ್ತೀವಿ ಸರ್. ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ಕೊತೀನಿ, ನಮ್ಮ ಪ್ರೈವೇಟ್ ಸ್ಕೂಲ್ಸ್ ಇರಲಿ, aided school, unaided school, government school, PU college, engineering college ಎಲ್ಲ ವೋಟರ್ಸ್ಗೆ ಈ ಸಲ ವಿನೋದ್ ಶಿವರಾಜ್ಗೆ ಮತವನ್ನು ನೀಡಿ, ಒಂದು ಚಾನ್ಸ್ ಕೊಡಿ. ಆತನ ಸರ್ ಅವರಿಗೆ ಗೊತ್ತಿದೆ, ಏನು ಗೊತ್ತಿದೆ ಅಂದರೆ ಸರ್, ಇವಾಗ ನೋಡಿ ಸರ್, ಕೊರೋನಾ ಟೈಮಲ್ಲಿ ಸ್ಕೂಲ್ಸೇ ಇಲ್ಲ ನಮಗೆ, ಯಾರಿಗೂ ಸ್ಕೂಲ್ಸ್ ಇಲ್ಲ. ಆ ಟೈಮಲ್ಲಿ ನಾವು ಫ್ರೀಡಮ್ ಪಾರ್ಕಲ್ಲಿ ಸುಮಾರು ಒಂದು 40,000 ಜನ ಹೋಗಿ ಪ್ರೊಟೆಸ್ಟ್ ಮಾಡಿದ್ವಿ. ಏನಂತ, ನಮ್ಮ ಟೀಚರ್ಸ್ಗೆ ಸ್ಯಾಲ್ರಿ ಇಲ್ಲ, ಅಟ್ಲೀಸ್ಟ್ ಗೌರ್ಮೆಂಟ್ ಕಡೆಯಿಂದ ಒಂದು 5,000 ರೂಪಾಯಿ ನಮ್ಮ ಟೀಚರ್ಸ್ಗೆ ಪ್ರತಿ ತಿಂಗಳು ಕೊಡಿ ಅಂತ ನಾವು 40,000 ಜನ ಪ್ರೊಟೆಸ್ಟ್ ಮಾಡಿದ್ವಿ. ಬಟ್ ನಾನು ಹೆಸರು ಹೇಳೋಕ್ಕಿಲ್ಲ ಬೇಡ ಸರ್ ಅದು. ಬಟ್ ಆ ಟೈಮಲ್ಲಿ ಬೇರೆಯವರು ಒಬ್ಬರು ಇರೋರು ಏನಂದರು, ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆಲ್ಲ ನಾವು ದುಡ್ಡು ಕೊಡಬಾರ್ದು, ಆ ಟೈಮಲ್ಲಿ ಇರೋ ಎಜುಕೇಷನ್ ಮಿನಿಸ್ಟ್ರಿಗೆ ದುಡ್ಡು ಕೊಡಬಾರ್ದು, ಅವರು ಪ್ರೈವೇಟ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಎಲ್ಲ ಕೋಟಿ ಲೆಕ್ಕದಲ್ಲಿ ಇದ್ದಾರೆ, ಲೂಟಿ ಹೊಡಿತಾ ಇದ್ದಾರೆ, ಅಂಥ ಟೀಚರ್ಸ್ಗೆ ನಾವು ಯಾಕೆ ಕೊಡಬೇಕು ಅಂತ. ಬಟ್ ಈತನು ಏನಂದರೆ ಸರ್, ಈತಂದು ಆಲ್ರೆಡಿ ಟ್ರಸ್ಟ್ ಒಂದು ಇದೆ, ಫ್ರೀ ಎಜುಕೇಷನ್ ಕೊಡ್ತಾ ಇದ್ದಾರೆ. ಆತನಿಗೆ ಟೀಚರ್ಸ್ ಬಗ್ಗೆ ಎಲ್ಲ ಸರ್ವೆ ಮಾಡಿದ್ದಾರೆ. ಇವತ್ತೆಲ್ಲ ಆತನು ಬರ್ತಾರೆ ಸರ್, 2 ವರ್ಷದಿಂದ ಸರ್ವೆ ಮಾಡ್ತಾ ಇದ್ದಾನೆ. ಪ್ರತಿ ಡಿಸ್ಟಿಕ್, 5 ಡಿಸ್ಟಿಕಲ್ಲಿ ಕೋಲಾರ, ತುಮಕೂರು, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಅದರಲ್ಲಿ ಹರಿಹರ ಸೇರುತ್ತೆ ಸರ್. ಇಷ್ಟು ಡಿಸ್ಟಿಕ್ಗೆ ಆತನು 2ರಿಂದ 3 ವರ್ಷವರೆಗೂ ಪ್ರತಿ ಟೀಚರ್ಸು, ಪ್ರತಿ ಸ್ಕೂಲ್, ಕಾಲೇಜಸ್ಸು, ಪ್ರೈವೇಟ್ ಕಾಲೇಜಸ್ ಎಲ್ಲ ಭೇಟಿ ಮಾಡ್ತಾಯಿದ್ದಾರೆ. ಟೀಚರ್ಸ್ ಪ್ರಾಬ್ಲಮ್ ಏನಂತ ಆತನಿಗೆ ಚೆನ್ನಾಗಿ ಗೊತ್ತಿದೆ. ಆವಾಗ ಆತನು ಡಿಸೈಡ್ ಮಾಡಿರೋದು, ಅಟ್ಲೀಸ್ಟ್ ನಾನೊಂದು MLC ಆದರೆ ನಮ್ಮ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ನನ್ನಿಂದ ಏನು ನಾನು ವಿನ್ ಆದರೆ ನನಗೆ ಬರೋ ಫಂಡಿಂದ 75% ನಾನು ಟೀಚರ್ಸ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ ಸರ್. ಆತನು ಮಾಡ್ತಾನೆ ಸರ್. ಇಲ್ಲ ಹಂಗಲ್ಲ, ಅದು ಏನಂದರೆ ನಾವು ಇವಾಗ ನೀವು ಹೇಳೋದು ಕ್ಯಾಂಡಿಡೇಟ್ಸ್, ಇದಕ್ಕೆ ಮುಂಚೆ ಇದು ಕ್ಯಾಂಡಿಡೇಟ್ಸ್ ಎಲ್ಲ ನಾವು ನೋಡಿದ್ದೀವಿ ಸರ್, ನಾವು ಸಪೋರ್ಟ್ ಮಾಡಿದ್ದೀವಿ, ಅವ್ರ ಜೊತೆ ನಾವು ಕೆಲಸ ಮಾಡಿದ್ದೀವಿ ಸರ್. ಅದರಿಂದ ಅದು ನಾನು ಡೀಟೇಲಾಗಿ ಹೇಳೋಕ್ಕೆ ಬೇಡ ಸರ್. ಅದು ನಮಗೆ ವಿನೋದ್ ಶಿವರಾಜು ಇಷ್ಟ ಆಗಿದೆ, ನಮ್ಗೆ ಬೆಂಬಲ ಕೊಡ್ತಾನೆ. ಆತನು ಮಾತಲ್ಲಿ ನಮ್ಗೆ ಗೊತ್ತಾಯಿತು ಈತನು ಬೆಂಬಲ ಕೊಡ್ತಾನಂತ. ನಾಳೆ ಆತನು ವಿನ್ ಆದ್ರೇನು ನಮ್ಮನ್ನು ಹುಡ್ಕೊಂಡು ಬರ್ತಾನೆ, ನಾವು ಹುಡ್ಕ ಹೋಗಲ್ಲ ಆತನಿಗೆ. ಅರ್ಥ ಆಯ್ತಾ ಸರ್? ಸುಮಾರು ಜನ ವಿನ್ ಆದಮೇಲೆ ನಾವು ಹುಡ್ಕೊಂಡು ಹೋದ್ರೂ ಸಿಗಲ್ಲ, ನಮ್ಮ ಕೈಗೆ ಸಿಗಲ್ಲ. ಇದುವರೆಗೂ ಒಂದೇ ಒಂದು ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೂ ಯಾರೂ ಏನು ಹೆಲ್ಪ್ ಮಾಡಿಲ್ಲ ಸರ್.
ಇವರು ಏನಂದರೆ ಅಸೋಸಿಯೇಷನ್, ಸ್ಟೇಟ್ ಅಸೋಸಿಯೇಷನ್ ಆಲ್ರೆಡಿ ನಾವು ಕಂಡೀಷನ್ ಆತನ ಹತ್ರ ಕಂಡೀಷನ್ ಮಾಡಿಕೊಂಡೇ ನಾವು ಸಪೋರ್ಟ್ ಮಾಡ್ತಾ ಇರೋದು ಸರ್. ನಾನು ಆತನ ಮಾಡಿಲ್ಲ ಅಂದರೆ ನಾವಿದ್ದೀವಿ, ನಾವಂತೂ ಬಿಡಲ್ಲ ಅಸೋಸಿಯೇಷನ್. ಆತನ 100% ಮಾಡೇ ಮಾಡ್ತಾನೆ ಸರ್. ಈ KGF ತಾಲೂಕಲ್ಲಿ ಎಲ್ಲ ಇರೋದು 693 ಇದೆ ಸರ್. 5 ಡಿಸ್ಟಿಕಲ್ಲಿ 20,503 ಇದೆ ಸರ್ ಓಟು.
ನಿಮಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಎಷ್ಟು ವೋಟರ್ಸ್ ಇದ್ದಾರೆ?
ಸರ್? ನಮಗೆ ಸುಮಾರು 75% ನಮ್ಮ ಪ್ರೈವೇಟ್ ಸ್ಕೂಲ್ಸಲ್ಲಿ ಇರೋದು ಸರ್.
ನೀವು ಈ ಮತ ಪ್ರಚಾರ ಹೋದಂಥ ಸಂದರ್ಭದಲ್ಲಿ ನಿಮಗೆ ಯಾವ ರೀತಿ ಸ್ಪಂದನೆ ಸಿಕ್ತು ಆ ಶಿಕ್ಷಕರಿಂದ, ಆ ಶಾಲೆಗಳು, ಕಾಲೇಜುಗಳು?
ಅಲ್ಲ, ತುಂಬ ಖುಷಿ ಪಟ್ಟರು ಸರ್ ಅವರು. ಯಾಕಂದರೆ ಒಂದು ಪ್ರೈವೇಟ್ ಅಸೋಸಿಯೇಷನ್ ಅವರೇ ಇನ್ವಾಲ್ವ್ ಆಗಿದ್ದಾರೆ, ಒಂದು ಎಲೆಕ್ಷನ್ ಇನ್ವಾಲ್ವ್ ಆಗಿದ್ದಾರೆ. ಪ್ರೈವೇಟ್ ಅಸೋಸಿಯೇಷನ್ ಇನ್ವಾಲ್ವ್ ಆದರೆ ನಾಳೆ ನಮಗೂ ಒಂದು ಏನೋ ಒಂದು ಒಳ್ಳೇದಾಗ್ಬೋದು. ಪ್ರೈವೇಟ್ ಸ್ಕೂಲ್ಸಲ್ಲಿ ಏನು ಸರ್, ಇವತ್ತು ಕೆಲಸ ಮಾಡ್ತಾರೆ ಪಾಪ ಟೀಚರ್ಸು, ಬೇರೆ ಕಡೆ ಹೋಗ್ತಾ ಇರ್ತಾರೆ. ಗೌರ್ಮೆಂಟ್ ಸ್ಕೂಲ್ ಥರ ಏನು ಪರ್ಮನೆಂಟ್ ಅಲ್ಲ ಅವರು ಟೀಚರ್ಸು, ಇಲ್ಲಿ ಒಂದು ವರ್ಷ ಬೇರೆ, ಬಟ್ ಅವ್ರ ಲೈಫ್ ಪೂರ್ತಿ ಸಾಯೋವರೆಗೂ ಟೀಚರ್ ಕೆಲಸ ಮಾಡ್ಕೊಂಡೇ ಸಾಯ್ತಾರೆ ಸರ್. ಅಂಥ ಟೀಚರ್ಗೆ ನಮ್ಮ ಕಡೆಯಿಂದ ಏನಾದರೂ ಆಗಬೇಕು, ಅಸೋಸಿಯೇಷನ್ ಕಡೆಯಿಂದ ಏನಾದರೂ. ಆ ಟೈಮಲ್ಲಿ ಇನ್ನು ಈ ವ್ಯಕ್ತಿ ನಮಗೆ ನಮ್ಮ ಕಣ್ಣಿಗೆ ಸಿಗುತ್ತೆ. ನಾವು ಸರ್ವೆ ಮಾಡಿದ್ವಿ ಈತನ ಹೆಂಗೆ ಏನಂತ. ಆಮೇಲೆ ನಾವೆಲ್ಲ ಅಸೋಸಿಯೇಷನ್ ಎಲ್ಲ ಸೇರಿಕೊಂಡು ಈತನ ಸಪೋರ್ಟ್ ಮಾಡ್ತಾ ಇರೋದು. ನಮ್ಮ ಪ್ರೈವೇಟ್ ಸ್ಕೂಲ್ಸು, ಕಾಲೇಜು ಎಲ್ಲ ಪೂರ್ತಿ ಎಲ್ಲ ಖುಷಿಯಾಗಿದೆ ಸರ್. ಇವರು ಆಲ್ರೆಡಿ ಕಾಂಗ್ರೆಸ್ಸಲ್ಲಿ ಇದ್ದವರೇ, ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದವರೇ ಅವರು. ಇವರಿಗೆ ಪೊಲಿಟಿಕಲ್ಲಾಗಿ ಅನುಭವ ಇದೆ ಸರ್, ಅನುಭವ. ಬಟ್ ಇವ್ರು ಏನಂದರೆ ಒಂದು ಸೋಷಿಯಲ್ ಸರ್ವೀಸಿಂದ, at least social service already ನಾನು ಹೇಳಿದ್ದೀನಿ, ಅವ್ರ ಟ್ರಸ್ಟ್ ಇದೆ, 3,000 ಹೆಣ್ಮಕ್ಳನ್ನು ಓದಿಸ್ತಾ ಇದ್ದಾರೆ. ಅಟ್ಲೀಸ್ಟ್ ಒಂದು MLC ಬಂದುಬಿಟ್ರೆ ಇರೋ ಪ್ರೈವೇಟ್ ಸ್ಕೂಲ್ ಟೀಚರ್ಸು, ಎಲ್ಲ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಟೀಚರ್ಸ್ ಅವ್ರ ಕಡೆಯಿಂದ ಏನಾಗೋದು ಒಂದು ಬೆನಿಫಿಟ್ ಮಾಡ್ಬೋದು ಅಂತ ಇದು ತೀರ್ಮಾನ ಮಾಡಿ ಅವರು MLC ಆಗಿ ಕಂಟೆಸ್ಟ್ ಮಾಡ್ತಾಯಿದ್ದಾರೆ ಸರ್.
ಸರ್, ವಿನೋದ್ ಶಿವರಾಜ್ ಅವ್ರು ಬಹಳ ನಾವು ಹತ್ರ ಹತ್ರ ಒಂದು 6 ತಿಂಗಳಿಂದ ಅವ್ರು ಎಲ್ಲ ಕಡೆ ಸುತ್ತಾಡ್ತಿದ್ದಾರೆ, ಎಲ್ಲ ನೋಡ್ತಿದ್ದೀರಿ. ಇಲ್ಲೂ KGF ಹತ್ರ ಹತ್ರ ಒಂದು 5-6 ಸತಿ ಬಂದು ಹೋಗಿದ್ದಾರೆ. ಬಹಳಷ್ಟು ಇನ್ಸ್ಟಿಟ್ಯೂಷನ್ಸ್ಗೆ ಭೇಟಿ ಮಾಡಿದ್ದಾರೆ. ಅವ್ರ ಒಂದು ಸೋಷಿಯಲ್ ಸರ್ವಿಸ್ ಮೈಂಡನ್ನು ನೋಡಿ ಮತ್ತು ಇನ್ನೊಂದು ಅವ್ರ ಹಂಬಲ್ನೆಸ್ಸು, ಅವ್ರ ಪೊಲೈಟ್ನೆಸ್ನ ನೋಡಿ ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀವಿ. ಅವ್ರು ಮತ್ತು ನಮ್ಮ ಟೀಚರ್ಸ್ಗೆಲ್ಲ ಹೆಲ್ತ್ ಇನ್ಶೂರೆನ್ಸಸ್ ಬೆನಿಫಿಟ್ಸ್ ಅದು ಪ್ರಾಮಿಸ್ ಮಾಡಿದ್ದಾರೆ. ಅದು ಹಾಗೆ ಬೇರೆ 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 ಗೌರ್ಮೆಂಟ್ ಕಡೆಯಿಂದ ಏನೇನು ಸ್ಕೀಮ್ಸ್ ಇದೆಯೋ, ಯಾವ್ಯಾವ್ದು ನಮ್ಮ ಪ್ರೈವೇಟ್ ಟೀಚರ್ಸ್ಗೆ ಲಭ್ಯ ಆಗುತ್ತೋ ಆ ಸ್ಕೀಮ್ಸನ್ನು ನಮ್ಮ ಪ್ರೈವೇಟ್ ಟೀಚರ್ಸ್ಗೆ ಮಾಡಿಕೊಡ್ತೀನಿ ಅಂತ ಹೇಳಿ ಇದು ಮಾಡಿದ್ದಾರೆ ಸರ್. ಪ್ರೈವೇಟ್ ಸ್ಕೂಲ್ ಟೀಚರ್ಸು ಮತ್ತು ಪ್ರೈವೇಟ್ ಕಾಲೇಜಸ್ಸು, ಅದು ಹಾಗೆ ಗೌರ್ಮೆಂಟ್ ಏಡೆಡ್ ಎಲ್ಲರಿಗೂ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಹೇಳ್ಕೊಂಡು ಮುಂದೆ ಬಂದಿದ್ದಾರೆ ಸರ್. ಅದೇ ಥರ ನಮ್ಮ ಸ್ಟೇಟ್ ಅಸೋಸಿಯೇಷನ್ ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ ಅವ್ರ ಬದ್ಧವಾಗಿ ನಾವಿದ್ದೀರಿ. ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಮಾಡ್ಕೊಂಡು ಹೋಗ್ತೀರಿ. ಎಲ್ಲ ಅದೊಂದು ಕ್ಯಾಂಡಿಡೇಟ್ನ ನಾವೆಲ್ಲ ಸೇರಿ ಸಪೋರ್ಟ್ ಮಾಡ್ತಿದ್ದೀರಿ. ಅವ್ರದ್ದು ಬಹಳ ಚೆನ್ನಾಗಿದೆ ಸರ್. ಎಲ್ಲ ಕಡೆ ಪಾಪ ಎಲ್ಲ ಕಡೆ ಸುತ್ತಾಡ್ತಿದ್ದಾರೆ. ಒಂದು ದಿವಸನೂ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಒಂದೊಂದು ದಿವಸಕ್ಕೆ 15ರಿಂದ 20 ಇನ್ಸ್ಟಿಟ್ಯೂಷನ್ ಓಡಾಡ್ತಾನೆ ಇದ್ದಾರೆ ಸರ್. ಎಲ್ಲ ಸೇರಿ ಒಂದು 33 ತಾಲೂಕಿನ ಇದೆ, 6 ಡಿಸ್ಟ್ರಿಕ್ಟ್ಸ್ ಇದೆ. ಎಲ್ಲ ಡಿಸ್ಟ್ರಿಕ್ಟ್ಸು ಎಲ್ಲ ತಾಲೂಕು ಸೇರಿ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ. ಸೊ ಎಲ್ಲ ಈಗ ಅವ್ರದ್ದು ವಾತಾವರಣ ಚೆನ್ನಾಗಿದೆ.
ನಾವು ನಮ್ಮ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ KGF ಇರೋರಿಗೆ ಎಲ್ಲ ಗೌರ್ಮೆಂಟು, ಏಡೆಡ್, ಪ್ರೈವೇಟ್, ಅನ್ಏಡೆಡ್ ಎಲ್ಲರಿಗೂ ಏನು ಕೇಳ್ಕೊತೀರ ಅಂದರೆ, ಒಂದು ಇಂಥ ಒಂದು ಸೋಷಿಯಲ್ ಸರ್ವಿಸ್ ಮೈಂಡೆಡ್ ಇರೋರು, ಇದು ಬಂದು ಒಂದು ಡೆಮೋಕ್ರಸಿ ಸರ್, ಪ್ರಜಾಪ್ರಭುತ್ವ. ಯಾರಾದರೂ ನಿಂತ್ಕೊಳ್ಬೋದು, ಯಾರಾದರೂ ಗೆಲ್ಬೋದು, ಯಾರಾದರೂ ಮುಂದೆ ಬರ್ಬೋದು. ಈ ಡೆಮೋಕ್ರಸಿಯಲ್ಲಿ ಇಂಥ ಒಂದು ಸೋಷಿಯಲ್ ಸರ್ವಿಸ್ ಮೈಂಡೆಡ್ ಪರ್ಸನ್ ಮುಂದೆ ಬಂದಿರೋದ್ರೆ ನಾವೆಲ್ಲ ಒಂದು ಹೆಮ್ಮೆ ಪಡಬೇಕು, ಹೆಮ್ಮೆ ಪಟ್ಟು ಅವ್ರಿಗೊಂದು ಸಪೋರ್ಟ್ ಮಾಡಬೇಕು. ಅದು ಹಾಗೆ ಎಲ್ಲ ಅಸೋಸಿಯೇಷನ್ ಅವರು ನಾವು ಸೇರ್ಕೊಂಡಿದ್ದೀರಿ, ಎಲ್ಲ ಸೇರ್ಕೊಂಡು ಅವ್ರಿಗೆ ಮಾಡ್ತಿದ್ದೀರಿ. ಅದೇ ಥರ ಗೌರ್ಮೆಂಟ್ ಅವರು ಮಾಡ್ತಿದ್ದಾರೆ, ಏಡೆಡ್ ಅವರು ಮಾಡ್ತಿದ್ದಾರೆ. ಎಲ್ಲರೂ ಸೇರಿ ಇದು ಒಂದು ಕ್ಯಾಂಡಿಡೇಟ್ ಇಂಥ ಸೋಷಿಯಲ್ ಸರ್ವಿಸ್ ಮೈಂಡ್ ಇರೋವನ್ನ ಸಪೋರ್ಟ್ ಮಾಡೋಣ ಅಂತ ಹೇಳಿ ಎಲ್ಲ ಮುಂದೆ ಬಂದಿದ್ದಾರೆ ಸರ್. ಮತ್ತು ಈ ಮನುಷ್ಯನಿಗೆ ಹೆಣ್ಮಕ್ಳ ಮೇಲೆ ತುಂಬ ಜಾಸ್ತಿ ಅವ್ರಿಗೆ ಹೆಲ್ಪ್ ಮಾಡೋ ಒಂದು ಆಸಕ್ತಿ ಹೊಂದಿದೆ. ಅದು ಹಾಗೆ ಆಲ್ರೆಡಿ ಅವ್ರು ಆ್ಯಕ್ಚುಲಿ ಇಲ್ಲ, MLC ಆಗಿಲ್ಲ ಅವರು, ಆದರೂ just like a normal man ಅವ್ರು ಏನು ಸಂಪಾದನೆ ಮಾಡಿದ್ರು, ಏನು ಮಾಡಿದ್ರು, ಅವ್ರ ಟ್ರಸ್ಟ್ ಮೂಲಕವಾಗಿ ಆಲ್ರೆಡಿ ಸರ್ ಹೇಳಿದ್ರು ಒಂದು 3000 ಗರ್ಲ್ಸ್ ಚಿಲ್ಡ್ರನ್ಗೆ KGಯಿಂದ ಹಿಡಿದು PGವರೆಗೆ ಅವ್ರ ಎಜುಕೇಷನ್ ವೈಸ್ ಅವ್ರು ಆಲ್ರೆಡಿ ಸಪೋರ್ಟ್ ಮಾಡ್ತಿದ್ದಾರೆ. ಇಂಥ ಮನುಷ್ಯ, ಇಂಥ ಸೋಷಿಯಲ್ ಸರ್ವಿಸ್ ಆಗಿ ಮನುಷ್ಯನ ಒಂದು MLC ಆಗಿ ನಾವು ತೊಗೊಂಡು ಬಂದರೆ he can do wonders for everyone ಅಂತ ಹೇಳಿ ನಾವು ಹೇಳ್ಕೊಂಡು ನಾವೆಲ್ಲ ಅಸೋಸಿಯೇಷನ್ ಅವರು ಸ್ಟೇಟಿಂದ, ಡಿಸ್ಟ್ರಿಕ್ಟಿಂದ, ತಾಲೂಕು ವೈಸ್ ಎಲ್ಲರೂ ಅವ್ರು ಸಪೋರ್ಟ್ ಮಾಡ್ತಿದ್ದೀರಿ. ನಾವು ನಮ್ಮ KGF ಅಲ್ಲಿ ವೋಟರ್ಸು 693 ಜನ ಇದ್ದಾರೆ. ಎಲ್ಲರಿಗೂ ಕೇಳ್ಕೊಳ್ಳೋದೇನಂತೆ, ದಯವಿಟ್ಟು ಇಂಥ ಒಬ್ಬರನ್ನ ಮುಂದೆ ಬಂದು ಅವ್ರು ಬಂದು ಒಂದು MLC ಆಗಿ ನಮಗೆ ಎಲ್ಲರಿಗೂ ಒಂದು ಸಪೋರ್ಟ್ ಮಾಡಿದ್ರೆ ನಾಳೆ ದಿವಸ ಅವ್ರ ಸಪೋರ್ಟ್ ನಮ್ಮ ಜೊತೆ ಯಾವಾಗಲೂ ಇದ್ದೇ ಇರುತ್ತೆ. Is a very simple man sir, very humble man. ಯಾರಿಗೆ ಏನಾದರೂ ಮುಂದೆ ಹೋಗಿ ನೆಕ್ಸ್ಟ್ ಅವ್ರು ಇರೋವರೆಗೂ, ಅವ್ರು ಗೆದ್ಬಿಟ್ಟು ಒಂದು 6 ವರ್ಷ ಅವ್ರು ಇರೋವರೆಗೂ ಯಾರಿಗೆ ಏನು ತೊಂದರೆ ಆದರೂ ನಾವು ಅಸೋಸಿಯೇಷನ್ ಅವರಲ್ಲಿದ್ದೀರಿ, ನಾವು ಅವ್ರ ಹತ್ರ ಕರ್ಕೊಂಡು ಹೋಗ್ತೀವಿ. ಅವ್ರ ಕೆಲಸಗಳೇನಿದೆಯೋ, ಅವ್ರ ಕಷ್ಟ ಸುಖ ಏನಿದೆಯೋ ಎಲ್ಲವನ್ನ ನಾವು ಜೊತೆಗೂಡಿ ಅವ್ರಿಗೆ ಏನಿದೆ ಮಾಡಿಕೊಡೋಣ ಅಂತ ಹೇಳ್ಕೊಂಡು ಎಲ್ಲ ವೋಟರ್ಸ್ಗೆ ನಾವು ಕೇಳೋದು ಒಂದೇ, ಇಂಥ ಸೋಷಿಯಲ್ ಸರ್ವಿಸ್ ಮೈಂಡ್ ಇರೋರನ್ನ ಸ್ವಲ್ಪ ಒಂದು ಚಾನ್ಸ್ ಕೊಡಿ ಅಂತ ಹೇಳಿ ಕೇಳ್ತೀವಿ. ಇವರು ಲಾಸ್ಟ್ 2 ಇಯರ್ಸಿಂದ ಆಲ್ಮೋಸ್ಟ್ R&D ಮಾಡಿ ಮಾಡಿ ಯಾರ್ದು ಏನು ತೊಂದರೆಗಳಿದೆ, ಏನು ಪ್ರಾಬ್ಲಮ್ ಇದೆ, ಏನು ಎಂತ ಅಂತ ಹೇಳಿ ಒಂದು ದೊಡ್ಡದು ಒಂದು ಅವ್ರದ್ದು ಒಂದು ಸಾಫ್ಟ್ವೇರ್ ಕಂಪನಿನೇ ಇದೆ. ಆನ್ ಬೇಸಿಸ್ ಆಫ್ that ಎಲ್ಲ ಡೇಟಾನ ಕಲೆಕ್ಟ್ ಮಾಡಿ ಇಂಥ ಪ್ರಾಬ್ಲಮ್ ನಾವು ಅವ್ರಿಗೆ ಪ್ರಾಬ್ಲಮ್ ಹೇಳೋದಕ್ಕಿಂತ ಮುಂಚೆ ಅವರೇ ನಮ್ಮ ಪ್ರಾಬ್ಲಮ್ಸ್ ಅವರೇ ಹೇಳ್ತಾರೆ, ಸರ್ ನಿಮ್ಮ ಪ್ರೈವೇಟ್ ಟೀಚರ್ಸ್ಗೆ ಈ ಥರ ಪ್ರಾಬ್ಲಮ್, ಈ ಥರ ಪ್ರಾಬ್ಲಮ್, ಈ ಥರ ಪ್ರಾಬ್ಲಮ್, ಇದೆಲ್ಲ ನಾವು ಬಗೆಹರಿಯೋಣ, ಇದೆಲ್ಲ ನಾವು ಮಾಡೋಣ ಅಂತ ಹೇಳ್ಕೊಂಡು ಮುಂದೆ ಬಂದಿದ್ದಾರೆ. ಅದು ಹಾಗೆ ನಾವು ಪ್ರೈವೇಟ್ ಅಸೋಸಿಯೇಷನ್ಸ್, ಎಲ್ಲ ಪ್ರೈವೇಟ್ ಅಸೋಸಿಯೇಷನ್ಸ್ ಅವರು ಸೇರಿಕೊಂಡು ಅವ್ರಿಗೆ ಇಂಥ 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 ಪಾಯಿಂಟ್ಸ್ ಇಟ್ಟಿದ್ದೀರಿ ಸರ್, ನೀವು ಗೆದ್ರೇನು ಇದೆಲ್ಲ ನಮ್ಮ ಪ್ರೈವೇಟ್ ಟೀಚರ್ಸ್ಗೆ ಮಾಡಿಕೊಡ್ಬೇಕು, ಯಾವತ್ತಿಗೂ ನಮ್ಮ ಜೊತೆ ಇರಬೇಕಂತ ಹೇಳಿದ್ರಿ. ಎಲ್ಲದಕ್ಕೂ ಅವ್ರು ಒಪ್ಕೊಂಡ ಮೇಲೇ ನಾವು ಅವ್ರಿಗೋಸ್ಕರ ಎಲ್ಲ ಮಾಡ್ತಿದ್ದೀರಿ. ಬೇರೆ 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 ಕ್ಯಾಂಡಿಡೇಟ್ ಇದ್ದಾರೆ, ಎಲ್ಲರಿಗೂ ಶುಭಾಶಯಗಳು ನೀಡ್ತೀರಿ, ಅವ್ರಿಗೂ ಒಳ್ಳೆತನ ಆಗಲಿ ಅಂತ ಹೇಳ್ತೀರಿ. ಆದರೆ ಇದೊಂದು ಕ್ಯಾಂಡಿಡೇಟ್ಗೆ ನಾವೆಲ್ಲರೂ ಸಪೋರ್ಟ್ ಮಾಡ್ತೀವಿ. ಸೊ ದಯವಿಟ್ಟು ಎಲ್ಲ 693 ವೋಟರ್ಸ್ ಆಫ್ KGF ತಾಲೂಕಿಗೆ ಒಂದೇ ಮಾತು ನಾವು ಕೇಳೋದೇನೆಂದರೆ, ಇಂಥ ಒಂದು ಸೋಷಿಯಲ್ ಸರ್ವಿಸ್ ಮೈಂಡನ್ನ ಒಂದು ಸತಿ ಚಾನ್ಸ್ ಕೊಡಿ. ಪಾರ್ಟಿ ಬಿಟ್ಬಿಡಿ, ಬೇರೆ ಬಿಟ್ಬಿಡಿ, ಎಲ್ಲ ಬಿಟ್ಬಿಡಿ. ನಾವೆಲ್ಲ teachers, we all are well educated people. ನಮ್ಮ ಪ್ರಾಬ್ಲಮ್ಸನ್ನು ಬಗೆಹರಿಸೋರು ಅಸೆಂಬ್ಲಿಯಲ್ಲಿ ಯಾರೂ ಇಲ್ಲ. ನಮ್ಮೊಬ್ಬ ಪುಟ್ಟಣ್ಣ ಸರ್ ಒಂದು ಬಿಟ್ಟರೆ ಬೇರೆ ಯಾರೂ ಇಲ್ಲ. MLC Puttanna ಅವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ.
ಅವ್ರ ಪುಟ್ಟಣ್ಣ ಸರ್ಗೆ ಒಂದು ಶಕ್ತಿಯಾಗಿ ವಿನೋದ್ ಶಿವರಾಜ್ ಸರ್ನ ಅಲ್ಲಿ ಕಲ್ಸೋಣ. ನಮಗೆ ಒಂದು ಶಕ್ತಿ ಬರುತ್ತೆ. ಅಸೆಂಬ್ಲಿಯಲ್ಲೂ ಅಷ್ಟೇ, ನಾವು ಎಷ್ಟು ಪ್ರೈವೇಟ್ ಸ್ಕೂಲ್ಸಲ್ಲಿ ಎಷ್ಟು ಪ್ರಾಬ್ಲಮ್ಸ್ ಫೇಸ್ ಮಾಡ್ತೀರ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ನಮ್ಮದು PWDಯಿಂದ ಹಿಡಿದು, ಫೈರಿಂದ ಹಿಡಿದು, ರಿನ್ಯೂವಲ್ಸಿಂದ ಹಿಡಿದು ಸರ್, ಒಂದೊಂದು ರಾತ್ರಿ ಒಂದು ನಿದ್ದೆ ಬರಲ್ಲ ಸರ್ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಓನರ್ಸ್ಗೆ. ಅಂಥ ಕಷ್ಟಗಳು ಎಲ್ಲ ಇದೆ, ಬೇರೆ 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 ಕಡೆಗಳಿಂದ ಇದೆ. ಅದನ್ನೆಲ್ಲ ಬಗೆಹರಿಕೆ ನಮ್ದು ಒಂದು ವಾಯ್ಸ್ ಇರಬೇಕು. ನಮ್ಮ ವಾಯ್ಸೇ ಅದು ವಿನೋದ್ ಶಿವರಾಜ್. ಸೀರಿಯಲ್ ನಂಬರ್ 13 ವಿನೋದ್ ಶಿವರಾಜ್ ನಮ್ಮ ವಾಯ್ಸ್. ಅವ್ರನ್ನ ಎಲ್ಲ institutions, private, government, aided, unaided ಎಲ್ಲರೂ ಸೇರಿ ಅವ್ರಿಗೊಂದು ಸಪೋರ್ಟ್ ಕೊಡಿ ಅಂತ ಹೇಳಿ ಕೇಳ್ಕೊತಿದ್ದೀರಿ. ಸೊ ದಯವಿಟ್ಟು ಎಲ್ಲ ಟೀಚರ್ಸು, ಎಲ್ಲ ವೋಟರ್ಸು ಪ್ಲೀಸ್, ಕಾಲೇಜಿಂದ ಹಿಡಿದು ಸ್ಕೂಲ್ಸಿಂದ ಹಿಡಿದು ಎಲ್ಲರೂ ಅವ್ರನ್ನ ಸಪೋರ್ಟ್ ಮಾಡಿ. ITIs ಇದಾವೆ sir, ITIs, polytechnics, colleges and schools ಎಲ್ಲರೂ ಸೇರಿ ಇಂಥ ಒಂದು social service minded person support ಮಾಡಿ ಮುಂದಕ್ಕೆ ಎತ್ಕೊಂಡು ಬರೋಣ. ನಾಳೆ ದಿವಸ ನೆಕ್ಸ್ಟ್ 6 ವರ್ಷ ಏನಿದೆಯೋ ನಮ್ಮ ಪ್ರಾಬ್ಲಮ್ಸ್ನ ಅವ್ರು ಬಗೆಹರಿಸ್ತಾರೆ ಅಂತ ಹೇಳಿ ಒಂದು ಆಶ್ವಾಸನೆ ಎಲ್ಲರಿಗೂ ಕೊಡ್ತಿದ್ದೀರಿ. ಎಲ್ಲರೂ ದಯವಿಟ್ಟು ವಿನೋದ್ ಶಿವರಾಜ್ ಸರ್ಗೆ ವೋಟ್ ಮಾಡಿ ಸರ್.
ವಿನೋದ್ ಶಿವರಾಜ್ ಸರ್ ನಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ. ಯಾಕಂದ್ರೆ ಅವ್ರು ಹೇಳ್ದಂಗೆ ಅವ್ರು ತಿಳ್ಕೊಂಡಿರೋದೇ ಅಲ್ಲದೆ ನಮ್ಮ ಟೀಚರ್ಸ್ ಮಧ್ಯೆ ಬಂದು ಮಾತಾಡಿ ನಮ್ಗೆಲ್ಲ ಭರವಸೆ ಕೊಟ್ಟಿದ್ದಾರೆ. ಇದಕ್ ಮುಂಚೆ ಇರೋರು ಭರವಸೆ ಕೊಟ್ಟು ಹೋಗಿದ್ದಾರೆ, ಆದ್ರೆ ನಮ್ಗೆ ಎಂಥದ್ದು ಆಗಿಲ್ಲ. ಇವರು ಆ ಭರವಸೆ ಕೊಟ್ಟು ನಮ್ಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವೆಲ್ಲರೂ ವಿನೋದ್ ಶಿವರಾಜ್ ಸರ್ಗೆನೆ ಸಪೋರ್ಟ್ ಮಾಡೋದು, ನಮ್ಮ ಮತ ಅವ್ರಿಗೇನೆ.
ಸರ್, ಆ್ಯಕ್ಚುಲಿ ನಾವು ಟೀಚರ್ಸ್ ಏನು ಮಾಡ್ತೀವಿ ಅಂದರೆ, ಸ್ಕೂಲ್ ಒಳಗಡೆ ಮಕ್ಳ ಜೊತೆ ಒಡನಾಟ ಮಾಡಿಕೊಂಡು ಅವ್ರಿಗೆ ಅಭ್ಯಾಸವನ್ನು ನೀಡ್ತಾ ಇದ್ದೀವಿ. ಆದರೆ ನಮ್ಮ ಮ್ಯಾನೇಜ್ಮೆಂಟು, ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನು ತುಂಬ ಹೋರಾಡ್ತಾ ಇದೆ. ನಮಗಿಂತ ಚೆನ್ನಾಗಿ ನಮ್ಮ ಮ್ಯಾನೇಜ್ಮೆಂಟ್ಗೆ ತುಂಬ ವಿಚಾರಣೆ ಮಾಡಿಯೇ ಇದಕ್ಕೆ ಇವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿರೋದು ನಿಜಾನೇ. ಅವ್ರು ನಮಗೆ ಬೆಂಬಲ ಕೊಡ್ತಾರೆ, ನಮ್ಮ ಬಗ್ಗೆ ಬಗೆಹರಿಸ್ತಾರೆ, ನಮಗೂ ಒಳ್ಳೇದು ಮಾಡ್ತಾರೆ ಅಂತಲೇ ವಿನೋದ್ ಶಿವರಾಜ್ ಕುಮಾರ್ ಶಿವರಾಜ್ ಅವ್ರಿಗೆ ವೋಟ್ ಮಾಡ್ತೀವಿ ಅಂತ ನಾವು ಭರವಸೆ ನೀಡ್ತೀವಿ ಸರ್.
Going to stand for Mr. Vinod Shivraj sir. So as he has taken the responsibility of all the private school managements as well as the staff, those who are working under it, to take up the problems that we have faced so many years and we are going to face still further. So to stop that, we need to vote for Mr. Shivraj, Vinod Shivraj, as he has accepted to help the benefits of all the staff, teachers, those who are working in private school management, and to support the private school association as well as the management. So once again, we are supporting Mr. Vinod Shivraj. Please cast your valuable vote for him.
ಬಂದಿರೋದು ಅಂದರೆ ವೋಟ್ ಹಾಕೋಕ್ಕೆ. ಸೊ ಅವರು ತುಂಬ ಸಹಾಯ ಮಾಡಿದ್ದಾರೆ ಎಲ್ರಿಗೆ, ಹೆಣ್ಮಕ್ಳಿಗೆ ಬೇಕಾದಷ್ಟು ಸಹಾಯ ಮಾಡಿದ್ದಾರೆ. ಸೊ ಅವರಿಂದ ನಾವು ಇನ್ನೂ ಅನೇಕ ಅವ್ರ ಮೂಲಕ ನಾವು ತಿಳ್ಕೊಳ್ಬೇಕು, ಅವರಿಂದ ನಾವು ಸಹಾಯ ಪಡಿಬೇಕು. ಸೊ ಎಲ್ರಿಗೂ ಅವರು ಸಹಾಯ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಅವರಿಗೆ ಯಾರು ಸೀರಿಯಲ್ ನಂಬರ್ 13 ಇದ್ದಾರಲ್ಲ, ಶಿವರಾಜ್ ಕುಮಾರ್, ವಿನೋದ್ ಶಿವರಾಜ್ ಕುಮಾರ್ ಅವ್ರಿಗೆ ಎಲ್ರಿಗೂ ವೋಟ್ ಹಾಕೋಣ. ಪ್ಲೀಸ್ ಟೀಚರ್ಸ್, ಸ್ವಲ್ಪ ಕೋಪ್ರೇಟ್ ಮಾಡಿ, ಅವ್ರಿಗೆ ಒಂದು ಅವಕಾಶ ಕೊಡೋಣ. ಅವ್ರು ಮಾಡ್ತಾರೆ, ಬೇಕಾದಷ್ಟು ನಾವು ಮಾಡ್ತಾರೆ. ನಾವು ಸಹಾಯ ನಾವು ಕೇಳಿದ್ರೆ ಅವರು ಮಾಡಿ, ಇಲ್ಲ ನಾನು ಮಾಡಲ್ಲ ಅಂತ ಹೇಳಲ್ಲ. ಸೊ ಅವ್ರಿಗೆ ನಾವು ಏನು ಮಾಡೋಣ, Vote ಹಾಕಲ್ಲ, ವೋಟ್ ಹಾಕೋಣ. ಸಿ ನೋಡೋರೆಲ್ಲರೂ ಸ್ವಲ್ಪ ಅವ್ರನ್ನ ನೋಡಿ ಒಂದು ಚಾನ್ಸ್ ನಾವು ಕೊಡೋಣ. ಅವ್ರು ಮಾಡ್ತಾರೆ, ಮಾಡಬಲ್ಲ ಅವರು. ಸೊ ಅವರು ದೇವ್ರ ಮೂಲಕ ಕೂಡ ಅವ್ರು ಮಾತಾಡ್ಬೋದು. ಸೊ ನೀವೇನು ಮಾಡಿ, ಎಲ್ಲರೂ vote for Vinod Shivaraj Kumar, vote for Vinod, vote for Vinod. So.